ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಇವತ್ತು ಹೃದಯ ತುಂಬಿ ಬಂದರೆ ಏನೂ ಮಾತಾಡೋಕ್ಕಾಗೋದಿಲ್ಲ. ಒಂದು ತಂದೆಯ ಸ್ಥಾನದಲ್ಲಿ ಇಟ್ಕೊಂಡು ಒಬ್ಬ ಮಗ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದಾಗ ತಂದೆಗೆ ಎಷ್ಟು ಸಂತೋಷ ಆಗುತ್ತೆ ಅನ್ನೋದಕ್ಕೆ ನಿಜವಾಗ್ಲೂ ಆಶೆ ಆಗುತ್ತೆ. ಯಾಕೆಂದರೆ ನಮ್ಮ ಕಣ್ಣು ಮುಂದೆ ಅವರು ಬೆಳೆದಂಥ ರೀತಿ ಇದೆಯಲ್ಲ, ಅದು ವಿಶೇಷ. ನಿಜವಾಗ್ಲೂ ಎಲ್ಲರಿಗೂ ಒಂದು ಅವಕಾಶ ಸಿಗೋದಿಲ್ಲ. ಮತ್ತು ವಿಶೇಷವಾಗಿ ಮನುಷ್ಯ ಎಷ್ಟು ದಿವಸ ಬದುಕಿದ್ದಾನೆ ಅನ್ನೋ ಮುಖ್ಯ ಅಲ್ಲ, ಹೇಗೆ ಬದುಕಿದ್ದಾನೆ ಅನ್ನೋದಕ್ಕೆ ಮುಖ್ಯ. ಅದಕ್ಕೊಂದು ಮಾರ್ಗದರ್ಶನ ಅಂತ ನಾನು ಹೇಳ್ತೀನಿ. ಷಡಾಕ್ಷರಿಯವರು ಚಾಣಕ್ಯತೆ ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ ನನಗೆ, ಹೆಮ್ಮೆ ಅನಿಸುತ್ತೆ. ಈ ವಯಸ್ಸಿನಲ್ಲಿ ಈ ಒಂದು ಚುರುಕುತನದಲ್ಲಿ ಎಷ್ಟು ಕೆಲಸಗಳನ್ನು ಈಗ ಅಧ್ಯಕ್ಷರು ಹೇಳಿದ್ರು, ಸತೀಶ್ ಕುಮಾರ್ ಶೆಟ್ಟರು ಅಷ್ಟು ಡೀಟೇಲ್ ಹೇಳಿದ್ರು ಅವರ ಸಾಧನೆಗಳೇನು ಅಂತ. ಮತ್ತೆ ನಾನು ಅದನ್ನು ಪುನರಾವರ್ತನೆ ಮಾಡೋಕ್ಕೆ ಇಷ್ಟಪಡಲ್ಲ. ಈ ವಯಸ್ಸಿನಲ್ಲಿ ಇಷ್ಟು ಸಣ್ಣ ಅವಧಿಯಲ್ಲಿ ಇಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಅಂದರೆ ನೀವೇ ಊಹಿಸಿ ಇದು ಸಾಧ್ಯನಾ ಅಂತ ಅಲ್ವಾ? ಅವರ ಇದು ಕೇವಲ ಎಷ್ಟು ಸರಳತೆ ಅಂತಂದರೆ, ನಾವು ನೆಹರು ಸ್ಟೇಡಿಯಂನಲ್ಲಿ ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡ್ತೀವಿ. ಅವ್ರು ಶಿವಮೊಗ್ಗದಲ್ಲಿದ್ದಾಗ ನಮ್ಮ ಜೊತೆಗೆ ಬಂದು ಸೇರ್ಕೊಳ್ತಾರೆ. ಸುಮಾರು ಒಂದು 20 ನಿಮಿಷ ನಾವು ಒಟ್ಟಿಗಿರ್ತೀವಿ. ಆಗ ಎಷ್ಟು ಜನ ಅವರ ನೌಕರರಿರ್ಬೋದು, ಸಾರ್ವಜನಿಕರಿರ್ಬೋದು, ಅವ್ರ ಹತ್ರ ಬಂದ್ಬಿಟ್ಟು ಅವರ ಅಹವಾಲುಗಳು ಹೇಳಿದಾಗ ಅವ್ರು ಎಷ್ಟು ಪ್ರೀತಿಯಿಂದ, ವಿಶ್ವಾಸದಿಂದ ಅಷ್ಟು ಆ ತಕ್ಷಣವೇ, ನಾಳೆ ಅಂತ ಹೇಳೋದಿಲ್ಲ, ತಕ್ಷಣ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ ಏನಪ್ಪ ಇದೇನೋ ಸಮಸ್ಯೆ ಇದೆ, ಏನು ಮಾಡ್ತಿದ್ಯಾ ಅಂತ ಕೇಳಿ ಸಮಸ್ಯೆ ಬಗೆಹರಿಸೋದು. ದಿನ ಒಂದು ಕನಿಷ್ಠ ಎರಡು ಮೂರು ನಿದರ್ಶನಗಳನ್ನು ಅವ್ರು ನಮ್ಮ ಕಣ್ಮುಂದೆನೇ ನೋಡ್ತಾ ಇದ್ದೀವಿ. ಇದು ವಿಶೇಷ. ಬೇರೆ ಅಧಿಕಾರಿಗಳಾದರೆ ಆಯ್ತಪ್ಪ ನೋಡೋಣ ಆಫೀಸಿಗೆ ಬಾ ಅಂತ ಹೇಳ್ಬೋದಾಗಿತ್ತು. ಆದರೆ ಅಂಥ ವಿಶೇಷವಾದ ಕೇವಲ ಸರ್ಕಾರಿ ನೌಕರದೊಂದೇ ಅಲ್ಲ, ಬೇರೆ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಅವ್ರು ಸರಿಪಡಿಸುವಂಥ ಚಾಣಕ್ಯತನ ಅವ್ರಿಗಿದೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಒಂದು ನೋಡಿ, ಯಾರೋ ಅವ್ರು ಹೇಳಿದ ಕೆಲಸಗಳು ಆಗಬೇಕು ಅಂದರೆ ಅವ್ರ ವ್ಯಕ್ತಿತ್ವದ ಮೇಲೆ ಬೆಲೆ ಕೊಡುತ್ತೆ. ಯಾವ ಅಧಿಕಾರಿಗಳೇ ಆಗಲಿ, ಅವ್ರು ಷಡಾಕ್ಷರಿ ಹೇಳಿದ್ದಾರೆ ಅಂದರೆ ಅದಕ್ಕೊಂದು ತೂಕ ಇರುತ್ತೆ, ತಕ್ಷಣ ಮಾಡೋವಂಥ ಕೆಲಸ ಇದೆ. ಬೇರೆ ಒಂದೊಂದೇ ಇಲ್ಲ, ಸಾರ್ವಜನಿಕವಾಗಿ ಅವರಿಗೆ ವಿಶೇಷವಾದ ಗೌರವ ಇದೆ. ಒಂದು ಈಗೆಲ್ಲ ಒಂದು 10 ತಿಂಗಳ 15 ತಿಂಗಳ ಕೆಳಗೆ ನಮ್ಮದು ಗಾಜನೂರಲ್ಲಿ ಒಂದು ಶರಣ್ಯ ಅಂತ ಒಂದು ಸಂಸ್ಥೆ ಇದೆ. ಆ ಶರಣ್ಯ ಸಂಸ್ಥೆಯ ಉದ್ದೇಶ ಏನಪ್ಪ ಅಂತಂದರೆ, ಸುಮಾರು 10 ಎಕರೆ ಜಮೀನಿನಲ್ಲಿ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯ ಉದ್ದೇಶ ಇಷ್ಟೇ, ನಮ್ಮ ಯಾವುದೇ ಕಾಯಿಲೆ ಇರಲಿ, ಡಾಕ್ಟ್ರ್ ಹೇಳಿರ್ತಾರೆ, ಇಲ್ಲಪ್ಪ ಇದು ಇವ್ರದ್ದು ಮುಗೀತು, ಎಲ್ಲ ವ್ಯವಸ್ಥೆ ಮುಗಿದಿದೆ, ಇನ್ನೇನು ಮಾಡೋಕ್ಕಾಗಲ್ಲ, ಇವ್ರ ಮನೇಲಿ ನೀವು ನೋಡ್ಕೋಬೇಕು ಅಂತ ಹೇಳೋವಂಥ ರೋಗಿಗಳನ್ನ ನಾವು ಶರಣ್ಯದವರು ಯಾವ ಪ್ರತಿಫಲಾಪೇಕ್ಷೆ ಇಲ್ಲದೇ ನಾವು ನೋಡ್ಕೊಳ್ತಾ ಇದ್ದೀವಿ. ಅಂಥ ಒಂದು ಸಂಸ್ಥೆಗೆ ನಾನು ಭಾಳ ವರ್ಷದಿಂದ ಹೇಳ್ತಾ ಇದ್ದೆ, ಬರ್ಬೇಕು ನೀವು ಷಡಾಕ್ಷರಿ ಅಂತ. ಒಂದು ದಿವಸ ಒಂದು ಕಾರ್ಯಕ್ರಮ ಫಿಕ್ಸ್ ಮಾಡಿ ಬಂದರು. ಬಂದು ಅಲ್ಲಿ ಎಲ್ಲ ನೋಡಿದ ಮೇಲೆ ಅವ್ರಿಗೆ ಏನು ಅನ್ನಿಸ್ತೋ ಇಲ್ಲೋ ಗೊತ್ತಿಲ್ಲ, ಅದು ಅಶ್ವತ್ಥನಾರಾಯಣವರೇ ಇದಕ್ಕೆ ಸರ್ಕಾರದಿಂದ ಏನಾರು ಪ್ರತಿಫಲ ಪಡ್ತಿದ್ದೀರಾ ಅಂದರು. ಇಲ್ಲ ಸರ್, ನಾವು ಏನೂ ಇಲ್ಲ, ಇದನ್ನು ನಾವೇ ನಡೆಸ್ತಾ ಇದ್ದೀವಿ ಅಂತ ಹೇಳಿದಾಗ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗೆ ಫೋನ್ ಮಾಡಿ, ನೋಡಿ ಇಂಥ ಒಂದು ಸಂಸ್ಥೆ ಇದೆ, ಯಾಕೆ ನೀವು ಅದಕ್ಕೆ ಸಹಾಯ ಮಾಡಬಾರ್ದು ಅಂತ ಒಂದು ಹೇಳಿದ್ರು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಆ ಮನೋಭಾವನೆ ಇದೆಯಲ್ಲ, ಅವರ ಮನಸ್ಸಿದೆಯಲ್ಲ, ಅದು ತುಂಬ ನಿಜವಾಗ್ಲೂ ವಿಶಾಲವಾದ ಹೃದಯ. ಈ ವಯಸ್ಸಿಗೆ ಈ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ ಅಂದರೆ ತಮಾಷೆ ಅಲ್ಲ. 6 ಲಕ್ಷ ಜನರನ್ನು ಮನಸ್ಸನ್ನು ಗೆದ್ದಿದ್ದಾರೆ ಅಂದರೆ ನೀವು ಊಹೆ ಮಾಡೋಕ್ಕೂ ಆಗೋದಿಲ್ಲ. ಇಂಥ ಒಂದು ವ್ಯಕ್ತಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲದಕ್ಕಿಂತ ಅವ್ರಿಗಲ್ಲ, ನಮಗೆ ಇಂಥ ವ್ಯಕ್ತಿಗಳು ಇವತ್ತು ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಖಂಡಿತ ಅವಶ್ಯಕತೆ ಇದೆ ಅಂತ ಅವರು ಬೆಳಿಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರೂ ಹೇಳಿದ್ರು, ನಾವು ಕೂಡ ನಮ್ಮ ವಯಸ್ಸಿಗೆ ಕಣ್ಣು ಮುಂದೆ ನಾವು ಅದನ್ನು ಇವರು ಒಂದು ವಿಧಾನಸಭೆಗೆ ಪ್ರವೇಶ ಮಾಡೋಂಥ ನೋಡೋವಂಥ ಅವಕಾಶ ಭಗವಂತ ಸಿಗಲಿ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ಈ ಭಗವಂತನಿಗೆ ಒಂದು ನಮ್ಮ ಷಡಾಕ್ಷರಿಗೆ ಒಂದು ಅವಕಾಶ ಕೊಡಿ ಅಂತ ನೀವು ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾ, ನನಗೆ ಇಂಥ ಒಂದು ಸಂದರ್ಭದಲ್ಲಿ ಇಷ್ಟು ಜನರ ಮುಂದೆ ನನಗೊಂದು ಮಾತಾಡೋಕ್ಕೆ ನೀವೆಲ್ಲ ಅವಕಾಶ ಕೊಡಿಸಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.